ನಮ್ಮ ತಂದೆ ಓಡಿಸ್ತಾರೆ.
ಇನ್ನೂ ದೂರ ಹೋಗೋಣಲ್ವೇ ನಂಗೆ ಆಗುತ್ತೆ.
ಹಾಂ,
ಆದರೆ ಹೋಗ್ತಾ
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಗಾಡಿದು ಅಯ್ಯ ಹೆಂಗಿತ್ತಯ್ಯ?
ಸ್ಪೀಡು ಅಯ್ಯೋ ಎಲ್ಲ ಬಟ್ಟೆ ಬರೆ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ವು ಸ್ಪೀಡ್ಗೆ ಬಿದ್ದು.
ಹಾಂ ಹಾಂ ಸ್ನೇಹಿತರೆ, ಏನಿಲ್ಲ, ನಮ್ಮ ತಂದೆಗೆ ನೋಡೋಣ ಓಡಿಸ್ತಾ ಕೇಳ್ತೀನಿ. ಹತ್ಕೊಳ್ಳೆ ಹತ್ಕೊಳ್ಳೆ, ಏನೂ ಆಗಲ್ಲ, ಹತ್ಕೋ. ನೋಡೋಣ, ನಮ್ಮ ತಂದೆ ಓಡಿಸ್ತಾರೆ. ಇದುವರೆಗೂ ಈ ಥರದ ಗಾಡಿ ಓಡಿಸೇ ಇಲ್ಲ. ಸ್ಟ್ಯಾಂಡ್ ಎತ್ಕೋಬೇಕು ಒಂದು ನಿಮಿಷ, ಕ್ಲಚ್ ಹಿಡ್ಕೊಳ್ಳಿ. ಇರೋ, ನಾನು ಹತ್ಕೊಂತೀನಿ ನಿನ್ನ ಜೊತೆಗೆ. ನಮ್ಮ ತಂದೆ ಓಡಿಸ್ತಾ ಇದ್ದಾರೆ, ನೋಡೋಣ ನಮ್ಮ ತಂದೆ ಎಕ್ಸ್ಪೀರಿಯನ್ಸ್ ತಿಳ್ಕೊಳ್ಳೋಣ. ಫಸ್ಟ್ ಗೇರ್ಗೆ ಹಾಕೊಳ್ಳೆ. ಕ್ಲಚ್ ಹಿಡ್ಕೊ, ಕ್ಲಚ್ ಹಿಡ್ಕೊ. ಹಾಂ, ಕ್ಲಚ್ ಹಿಡ್ಕೊ, ಕ್ಲಚ್ ಹಿಡ್ಕೊ, ನಿಧಾನಕ್ಕೆ ಬಿಟ್ಕೊಂಡು ಹೋಗು. ಕ್ಲಚ್ ಬಿಡು ಬಿಡು, ಫುಲ್ ಬಿಡು, ಏನಾಗಲ್ಲ. ಆ ಕಡೆ ಹೋಗ್ಬೇಡ, ಹಂಗೆ ಹೋಗು, ನಿಧಾನಕ್ಕೆ ಹೋಗಿ ಸಾಕು. ನಮ್ಮ ತಂದೆ ಓಡಿಸ್ತಾ ಇದ್ದಾರೆ, ನಿಧಾನಕ್ಕೆ ಒಂದೇ ಗೇರಲ್ಲೇ ಹೋಗು, ಪರವಾಗಿಲ್ಲ ನೀನು.
ಗಾಡಿ
ಹಾಂ, ಆ ಕಡೆ ಹಿಂದಕ್ಕಿಡು, ಹಿಂದಕ್ಕೆ ಒಂಚೂರು ಅಲ್ಲೈತೆ ನೋಡು. ಈ ಕಡೆ ಗಿಡಯ್ಯ, ಫುಲ್ ಎಕ್ಸಲೇಟರ್ ಕೊಡಬೇಡ, ನಿಧಾನಕ್ಕೆ ಹಂಗೆ ಹೋಗು. ಹಾಂ, ಹಂಗೆ ನಮ್ಮ ತಂದೆ ಓಡಿಸ್ತಾ ಇದ್ದಾರೆ ನಿಧಾನಕ್ಕೆ. ಒಂದು ಸ್ವಲ್ಪ ನಿಧಾನಕ್ಕೆ ಎಕ್ಸಲೇಟರ್ ಕೊಟ್ಕೊಂಡು ಹೋಗು, ನಿಧಾನಕ್ಕೆ ಹೋಗು, ಹಂಗೆ ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗಯ್ಯ, ನಿಧಾನಕ್ಕೆ ಹೋಗು ಹಂಗೆ. ಹಾಂ, ಒಂಚೂರು ಕೆಳಗಡೆ ಹಾಕಿ ಮೇಲೆತ್ತು, ಕ್ಲಚ್ ಹಿಡ್ಕೊಂಡು ಕೆಳಗಡೆ ಕ್ಲಚ್ ಹಿಡ್ಕೊ, ಮೇಲೆತ್ತು, ಒಂದ್ ಮೇಲೆತ್ತು, ಗೇರ್ನ ಮೇಲೆತ್ತು, ನಿಧಾನಕ್ಕೆ ಹಂಗೆ ಹೋಗಿ ನೀನು.
ಮೇಲೆ ಹತ್ಬೇಕಾ?
ನಮ್ಮ ತಂದೆ ಓಡಿಸ್ತಾ ಇದ್ದಾರೆ. ಜರ್ಕೊಡಿಬೇಡ, ಜರ್ಕೊಡಿಬೇಡ, ಜರ್ಕೊಡಿಬೇಡ. ಇದೇ ಫಸ್ಟ್ ಟೈಮು ಈ ತರ ದೊಡ್ಡ ಗಾಡಿ ಓಡಿಸ್ತಾ ಇರೋದು. ಏನ್ ಅನ್ಸುತ್ತೆ?
ಅಯ್ಯೋ ಭಯ ಭಯ ಜಾಸ್ತಿ.
ಹಾ
ದೊಡ್ಡ ಗಾಡಿ ನೋಡು, ಶಕ್ತಿ ಬೇಕಲ್ಲ ಹಿಡಿಯೋಕೆ.
ಹಾ ಹಾ,
ಅದಕ್ಕೆ ಮೇಲೆ ಶಕ್ತಿ ಇರಬೇಕು.
ಓಡಿಸ್ತಾ ಇದ್ದಾರೆ. ಇನ್ನೊಂದ್ ಗೇರ್ ಚೇಂಜ್ ಮಾಡ್ಕೊ ಹಂಗೆ, ಕ್ಲಚ್ ಹಿಡ್ಕೊಂಡು.
ಯಾಕೆ ಬೇಕಾ
ಹಾ, ಮೇಲೆ ಕ್ಲಚ್ ಹಿಡ್ಕೊಂಡ್ ಮೇಲೆ ಎತ್ಬೇಕು, ಕ್ಲಚ್ ಹಿಡ್ಕೊಂಡ್ ಮೇಲೆ ಎತ್ತು. ಹಾ, ಹೋಗಿ ಹೋಗ.
ಕೊಲ್ಲಿಗೆ?
ಇಲ್ಲಿ ಸಾವೆ ಹಾಕಿದ್ದಾರೆ, ಹುಷಾರು.
ಹಾಂ, ಎದೆ ನೋವು ಬರುತ್ತೆ,
ಹಾಕು, ಸೈಡ್ ಸ್ಟ್ಯಾಂಡ್ ಹಾಕು.
ಎದೆ ನೋವು, ಎದೆ ನೋವು ಬರುತ್ತೆ,
ಹಾಂ, ಹೆಂಗ ಅನ್ನಿಸ್ತೆಯ?
ನೋವು, ಎದೆ ನೋವು ಬರುತ್ತೆ ಕಣಪ್ಪ.
ಯಾಕೆ?
ಹ್ಞೂ, ಇದು ವೈಲ್ ಹಿಡಿಬೇಕಲ್ಲ ಟೈಟಾಗಿ,
ಹಾಂ ಹಾಂ
ಇಲ್ಲಾಂದ್ರೆ ಸುಮ್ಮನೆ ಇಟ್ಕೊಂಡು ಎತ್ತಾಗರೆ ಹಾಕೊಂಡು ಹೋಗ್ಬಿಡುತ್ತೆ.
ಹಾಂ
ಚೆನ್ನಾಗಿ ಓಡುತ್ತೆ ಗಾಡಿ, ಓಡಿಸ್ಬೋದು. ಓಡ್ಸಂಗೆ ಓಡ್ಸಂಗೆ ಇನ್ನೂ ಜೋರಾಗಿ ಹೋಗೋಣಲ್ವೇ, ಇನ್ನೂ ಜೋರಾಗಿ ಹೋಗೋಣಲ್ವೇ ಅನ್ನಂಗೆ ಆಗುತ್ತೆ.
ಹಾಂ ಹಾಂ
ಆದರೆ ಹೋಗ್ತಾ ಹೋಗ್ತಾ ಭಯ ಬಂದ್ಬಿಟ್ಟು ಗಾಡಿ ಮಾಡ್ಬಿಡುತ್ತೆ.
ಹಾಂ. ಓಕೆ ಸ್ನೇಹಿತರೆ, ನಮ್ಮ ತಂದೆದು ಇದನ್ನು ಹಂಚ್ಕೊಂಡ್ರು. ಏನಂತಂದರೆ ಎಕ್ಸ್ಪೀರಿಯನ್ಸ್ ಗಾಡಿದು ಹೆಂಗಿದೆ ಏನು ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Okay, bye bye.